ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ಸಮಸ್ತ ವಾನರರ ಮಧ್ಯದಲ್ಲಿ ವಿಭೀಷಣನಿಗೆ ಲಂಕಾ ರಾಜ್ಯದಲ್ಲಿ ಪಟ್ಟವನ್ನು ಕಟ್ಟಿದುದು ಸಮುದ್ರ ಲಂಘನ ಸನ್ನಾಹವು ಎಂಬ ಹತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ರಘುಕುಲೋತ್ತಮನಾದ ರಾಮನು ಹೀಗೆ ಅಭಯವನ್ನು ಕೊಟ್ಟೊಡನೆ ಮಹಾಪ್ರಾಜ್ಞನಾದ ವಿಭೀಷಣನು ತನ್ನ ಕೋರಿಕೆಯು ಕೈಗೂಡಿತೆಂಬ ಸಂತೋಷದಿಂದ ಉಬ್ಬಿದವನಾಗಿ ತನ್ನ ಭಕ್ತರಾದ ಅಥವಾ ತನ್ನ ಜೊತೆಗಿರುವ ಮಂತ್ರಿಗಳಾದ ನಾಲ್ಕು ಮಂತ್ರಿಗಳೊಡನೆ ತಕ್ಕನೆ ಆಕಾಶದಿಂದ ಇಳಿದನು. ಅವನು ಅಂತರಿಕ್ಷದಿಂದ ಇಳಿಯುವಾಗ ಪ್ರಭುವಾದ ರಾಮನ ಬಳಿಗೆ ತನ್ನ ಕಾಲುಗಳನ್ನು ಮುಂದೆ ಚಾಚಿ ಇಳಿದು ಹೋಗುವುದು ಅನುಚಿತವೆಂದೆಣಿಸಿ ಬಹಳ ವಿನಯದಿಂದ ತನ್ನ ಪೂರ್ವ ಕಾಯವನ್ನೇ ಕೆಳಕ್ಕೆ ತಗ್ಗಿಸಿ ತಾನು ಇಳಿಯಬೇಕಾದ ಸ್ಥಳವನ್ನು ಕಣ್ಣಿಟ್ಟು ನೋಡುತ್ತಾ ಮೆಲ್ಲನೆ ಕೆಳಕ್ಕಿಳಿದನು. ಶರಣಾಗತಿ ಧರ್ಮದಲ್ಲಿ ಸ್ಥಿರಬುದ್ಧಿಯುಳ್ಳ ಆ ವಿಭೀಷಣನು ಕೆಳಕ್ಕೆ ಇಳಿದೊಡನೆ ತನ್ನ ಅನುಚರರಾದ ನಾಲ್ವರು ರಾಕ್ಷಸರೊಡನೆ ಶರಣಾರ್ಥಿಯಾಗಿ ರಾಮನ ಪಾದಗಳ ಮೇಲೆಯೂ ಬಿದ್ದನು. ಆಮೇಲೆ ಆತನು ರಾಮನನ್ನು ಕುರಿತು ಧರ್ಮಯುಕ್ತವಾಗಿಯೂ ಕಾಲೋಚಿತವಾಗಿಯೂ ಸಂತೋಷಜನಕವಾಗಿಯೂ ಇರುವ ಮಾತಿನಿಂದ, ಸ್ವಾಮಿ, ನಾನು ರಾವಣನ ತಮ್ಮನು, ಆತನಿಂದ ತಿರಸ್ಕೃತನಾಗಿ ಇಲ್ಲಿಗೆ ಬಂದಿರುವೆನು. ನೀನು ಸಮಸ್ತ ಲೋಕಗಳಿಗೂ ರಕ್ಷಕನಾದುದರಿಂದ ನಾನು ನಿನ್ನಲ್ಲಿಯೇ ಮೊರೆ ಹೊಕ್ಕಿರುವೆನು. ಈಗ ನಾನು ನನಗೆ ವಾಸಸ್ಥಾನವಾದ ಲಂಕೆಯನ್ನು, ನನ್ನ ಮಿತ್ರರನ್ನು, ನನ್ನ ಸಮಸ್ತ ಧನಗಳನ್ನು ಪರಿತ್ಯಜಿಸಿ ನೀನೇ ಪತಿಯೆಂದು ಬಂದಿರುವೆನು. ಇನ್ನು ನನ್ನ ರಾಜ್ಯವು ನನ್ನ ಸುಖವು ನಿನ್ನಧೀನಗಳು ಎಂದನು. ಹೀಗೆ ವಿಭೀಷಣನು ಹೇಳಿದ ಮಾತುಗಳನ್ನು ಕೇಳಿ ರಾಮನು ಉಪಚಾರ ವಾಕ್ಯಗಳಿಂದ ಆತನನ್ನು ಸಮಾಧಾನಪಡಿಸಿ ಕಣ್ಣುಗಳಿಂದ ಕುಡಿದು ಬಿಡುವಂತೆ ಆತನನ್ನು ಪ್ರೀತಿಪೂರ್ವಕವಾಗಿ ನೋಡಿ, ಎಲೆ ಮಿತ್ರನೇ, ಉಳಿದ ಸಂಗತಿಗಳೆಲ್ಲವೂ ಹಾಗಿರಲಿ, ಲಂಕೆಯೊಳಗಣ ರಾಕ್ಷಸರ ಬಲಾಬಲಗಳನ್ನು ಗೆದ್ದುದಿದ್ದಂತೆ ನನಗೆ ವಿವರವಾಗಿ ತಿಳಿಸು ಎಂದನು. ಈ ಮಾತನ್ನು ಕೇಳಿದೊಡನೆ ವಿಭೀಷಣನು ರಾವಣನ ಬಲಸಮೃದ್ಧಿಗಳನ್ನು ವಿವರಿಸುವುದಕ್ಕೆ ತೊಡಗಿ, ಗಮನಿಸಿ, ಶ್ರೀರಾಮಚಂದ್ರನು ಸಂಪೂರ್ಣವಾಗಿ ವಿಭೀಷಣನನ್ನು ಒಪ್ಪಿಕೊಂಡಿರುವನು. ಆದರೆ ಆರಂಭದಲ್ಲಿಯೇ ಆ ಮುಂದೆ ನಡೆಯಬೇಕಾದ ಕಾರ್ಯದೆಡೆಗೆ ಗಮನ ಹರಿಸುತ್ತಾ ಲಂಕೆಯಲ್ಲಿ ರಾವಣನ ಸಮಸ್ತ ಬಲಾಬಲಗಳನ್ನು ತಿಳಿಸುವಂತೆ ಹೇಳಿರುವನು. ಒಂದೊಮ್ಮೆ ವಿಭೀಷಣನೇನಾದರೂ ಕುತಂತ್ರವನ್ನು ಮನಸ್ಸಿನಲ್ಲಿಟ್ಟುಕೊಂಡಿದ್ದರೆ ಆ ಕ್ಷಣವೇ ಆತನ ಮುಖದಲ್ಲಿ ಬದಲಾವಣೆ ಕಂಡುಬರುತ್ತಿತ್ತು. ಆದರೆ ಅನನ್ಯ ಮನಸ್ಸಿನಿಂದ ಪ್ರಭುವಿನಲ್ಲಿ ಶರಣಾಗಲು ಬಂದಿರುವ ವಿಭೀಷಣನು ಯಾವ ಅಂಕೆ ಶಂಕೆಗಳೂ ಇಲ್ಲದೆ.
ಆ ಮಾತನ್ನು ಅಂದರೆ ಶ್ರೀರಾಮಚಂದ್ರನು ಹೇಳಿದ ಲಂಕೆಯೊಳಗಣ ರಾಕ್ಷಸರ ಬಲಾಬಲಗಳನ್ನು ಇದ್ದುದು ಇದ್ದಂತೆ ನನಗೆ ವಿವರವಾಗಿ ತಿಳಿಸು ಎಂಬ ಮಾತನ್ನು ಕೇಳಿದೊಡನೆ ವಿಭೀಷಣನು ರಾವಣನ ಬಲ ಸಮೃದ್ಧಿಗಳೆಲ್ಲವನ್ನು ವಿವರಿಸುವುದಕ್ಕೆ ತೊಡಗಿ, ಎಲೈ ರಾಜಪುತ್ರನೇ, ನನ್ನಣ್ಣನಾದ ರಾವಣನು ಬ್ರಹ್ಮನ ವರದ ಬಲದಿಂದ ದೈತ್ಯ ಗಂಧರ್ವ ರಾಕ್ಷಸರೇ ಮೊದಲಾದ ದೇವಜಾತಿಗಳಿಗೂ ಸಮುಳಿದ ಸಮಸ್ತ ಪ್ರಾಣಿಗಳಿಗೂ ಅವಧ್ಯನಾಗಿರುವನು. ಆ ರಾವಣನಿಂದೀಚೆಗೆ ನನಗೆ ರ ಕುಂಭಕರ್ಣನೆಂಬ ಜ್ಯೇಷ್ಠ ಸಹೋದರನು ಬೇರೊಬ್ಬನುಂಟು. ಅವನು ಬಹಳ ವೀರ್ಯವುಳ್ಳವನು ಮತ್ತು ಆ ರಾವಣನಿಗೆ ಪ್ರಹಸ್ತನೆಂಬ ಸೇನಾಪತಿಯೊಬ್ಬನಿರುವನು. ಹಿಂದೆ ಕೈಲಾಸದಲ್ಲಿ ನಡೆದ ಯುದ್ಧದಲ್ಲಿ ಆ ಪ್ರಹಸ್ತನು ಮಣಿಭದ್ರನೆಂಬ ಕುಬೇರನ ಸೇನಾಪತಿಯನ್ನೇ ಓಡಿಸಿರುವನು. ನೀನು ಅವನ ವಿಷಯವನ್ನು ಹನುಮಂತನ ಮೂಲಕವಾಗಿ ಮೊದಲೇ ಕೇಳಿರಬಹುದು. ರಾಮ, ಲಂಕಾಧಿಪತಿಯಾದ ಆ ರಾವಣನಿಗೆ ಇಂದ್ರಜಿತ್ತೆಂಬ ಪುತ್ರನೊಬ್ಬನು ಇರುವನೆಂದು ನೀನು ಕೇಳಿರಬಹುದಷ್ಟೇ. ಅವನು ವೀರ್ಯದಲ್ಲಿ ಬಹಳ ಪ್ರಸಿದ್ಧಿಗೊಂಡವನು. ಅವನು ಉಡುವಿನ ಚರ್ಮದಿಂದ ಮಾಡಲ್ಪಟ್ಟ ಕೈಚೀಲಗಳನ್ನು, ಅಭೇದ್ಯ ಕವಚಗಳನ್ನು ಧರಿಸಿ ಧನುರ್ಧಾರಿಯಾಗಿ ಯುದ್ಧಕ್ಕೆ ಬಂದು ನಿಂತಾಗಲೂ ಶತ್ರುಗಳಿಗೆ ಅದೃಶ್ಯನಾಗಿಯೇ ಇರುವನು. ಈತನು ಯುದ್ಧ ಕಾಲಗಳಲ್ಲಿ ಸೇನಾ ವ್ಯೂಹಗಳನ್ನು ನಿರ್ಮಿಸಿ ಅವುಗಳ ಮಧ್ಯದಲ್ಲಿ ಹೋಮ ಕಾರ್ಯದಿಂದ ಅಗ್ನಿಯನ್ನು ತೃಪ್ತಿಗೊಳಿಸಿ ಆ ಅಗ್ನಿಯ ವರಪ್ರಭಾವದಿಂದ ಶತ್ರುಗಳ ಕಣ್ಣಿಗೆ ಬೀಳದಂತೆಯೇ ಅವರನ್ನು ಕೊಲ್ಲುವನು. ಇದಲ್ಲದೆ ಆ ರಾವಣನಿಗೆ ಮಹೋದರನೆಂದು, ಮಹಾಪಾರ್ಶ್ವನೆಂದು, ಕಂಪನನೆಂದು ಪ್ರಸಿದ್ಧರಾದ ಮೂವರು ಸೇನಾಪತಿಗಳುಂಟು. ಆ ಮೂವರು ಲೋಕದ ಯುದ್ಧದಲ್ಲಿ ಲೋಕಪಾಲರಿಗೆ ಸಾಟಿಯಾಗಿರುವರು. ಆ ನಮ್ಮ ಲಂಕಾ ನಗರಿಯಲ್ಲಿ ಕಾಮರೂಪಿಗಳಾಗಿಯೂ ರಕ್ತ ಮಾಂಸಾಹಾರಿಗಳಾಗಿಯೂ ಇರುವ ಇಂತಹ ಹತ್ತು ಸಹಸ್ರ ಕೋಟಿ ರಾಕ್ಷಸ ಯೋಧರು ರಾವಣನಿಗೆ ಬೆಂಬಲವಾಗಿರುವರು. ರಾವಣನು ಲಂಕಾವಾಸಿಗಳಾದ ಆ ರಾಕ್ಷಸರೆಲ್ಲರೊಡಗೂಡಿ ಹಿಂದೆ ಸಮಸ್ತ ಲೋಕಪಾಲಕರೊಡನೆಯೂ ಯುದ್ಧವನ್ನು ಆರಂಭಿಸಿದನು. ಮಹಾಬಲವುಳ್ಳ ಆ ರಾವಣನಿಂದ ಅವರೆಲ್ಲರೂ ತಮ್ಮ ದೇವಸೇನೆಯೊಡನೆ ಪರಾಜಿತರಾಗಿ ಓಡಿಹೋದರು ಎಂದನು. ದೃಢ ಪರಾಕ್ರಮಿಯಾದ ರಾಮನು ವಿಭೀಷಣನು ಹೇಳಿದ ಈ ಮಾತನ್ನು ಕೇಳಿ ಅದೆಲ್ಲವನ್ನು ತನ್ನಲ್ಲಿಯೇ ಪರ್ಯಾಲೋಚಿಸಿ ತಿರುಗಿ ವಿಭೀಷಣನನ್ನು ಕುರಿತು, ವಿಭೀಷಣ, ನೀನು ಇದುವರೆಗೆ ರಾವಣನು ಹಿಂದೆ ಯಾವ ಯಾವ ಪರಾಕ್ರಮ ಕಾರ್ಯಗಳನ್ನು ನಡೆಸಿದನೆಂದು ಹೇಳಿದೆಯೋ ಅವೊಂದನ್ನು ನಾನು ಸ್ವಲ್ಪವೂ ಲಕ್ಷ್ಯದಲ್ಲಿ ಇಡುವವನಲ್ಲ. ಏಕೆಂದರೆ ಅದೊಂದು ಶೌರ್ಯವೆಂದೇ ನನಗೆ ತೋರಲಿಲ್ಲ.
ನಾನು ರಾವಣನನ್ನು ಅವನ ಬಂಧುಗಳೊಡನೆಯೂ ಪ್ರಹಸ್ತಾದಿ ಮಂತ್ರಿಗಳೊಡನೆಯೂ ಕೊಂದು ಲಂಕಾ ರಾಜ್ಯಕ್ಕೆ ನಿನ್ನನ್ನೇ ರಾಜನನ್ನಾಗಿ ಮಾಡುವೆನು ನೋಡು. ಇದು ಸತ್ಯವೆಂದು ತಿಳಿ. ಆ ರಾವಣನು ಭೂಮಿಯನ್ನು ಹೊಕ್ಕು ರಸಾತಲಕ್ಕೆ ಹೋದರೂ ಪಾತಾಳದಲ್ಲಿ ಪ್ರವೇಶಿಸಿದರು, ಕೊನೆಗೆ ತನಗೆ ವರವನ್ನು ಕೊಟ್ಟ ಬ್ರಹ್ಮದೇವನಲ್ಲಿಯೇ ಮೊರಹೊಕ್ಕರೂ ನನ್ನ ಕೈಯಿಂದ ತಪ್ಪಿಸಿಕೊಂಡು ಬದುಕಿ ಹೋಗಲಾರನು. ನಾನು ಯುದ್ಧದಲ್ಲಿ ರಾವಣನನ್ನು ಅವನ ಮಕ್ಕಳೊಡನೆಯೂ ಅವನ ಬಂಧು ವರ್ಗಗಳೊಡನೆಯೂ ಅವನ ಸೈನ್ಯಗಳೊಡನೆಯೂ ಕೊಂದಲ್ಲದೆ ಅಯೋಧ್ಯೆಗೆ ಪ್ರವೇಶಿಸುವವನಲ್ಲ. ಇದು ನಿಜವು. ಬೇಕಾದರೆ ಈ ವಿಷಯದಲ್ಲಿ ನನಗೆ ಪಾಣಭೂತರಾದ ನನ್ನ ಮೂವರು ತಮ್ಮಂದಿರ ಮೇಲೆಯೂ ಆಣೆಯಿಟ್ಟು ಹೇಳುವೆನು ಎಂದನು. ನೆನಪಿರಲಿ, ಹಿಂದೆ ಇದೇ ಕೆಲಸವನ್ನು ಶ್ರೀರಾಮಚಂದ್ರನು ಸುಗ್ರೀವನ ಎದುರು ಮಾಡಿದ್ದನು. ಸುಗ್ರೀವನೆದುರು ತಾನು ವಾಲಿಯನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿದಾಗ ಮುಖತಃ ಹಾಗೂ ಸ್ವಭಾವದಲ್ಲಿಯೂ ಹಾಗೂ ಎಲ್ಲ ರೀತಿಯ ಭಾವಗಳಲ್ಲಿಯೂ ಸುಗ್ರೀವನು ಆನಂದವನ್ನೇ ವ್ಯಕ್ತಪಡಿಸಿದ್ದನು. ಅದನ್ನು ಗಮನಿಸಿಯೇ ಶ್ರೀರಾಮಚಂದ್ರನು ಮುಂದಿನ ಕಾರ್ಯಕ್ಕೆ ಹೆಜ್ಜೆ ಇಟ್ಟಿದ್ದನು. ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ಸಕಲ ಪರಿವಾರ ಸಮೇತವಾಗಿ ರಾವಣನನ್ನು ಕೊಲ್ಲುತ್ತೇನೆಂದು ಪ್ರತಿಜ್ಞೆ ಮಾಡಿದಾಗ ವಿಭೀಷಣನ ಮುಖದಲ್ಲಿ ಹರ್ಷವೇ ಕಾಣಿಸುತ್ತದೆ. ಅದೇ ರೀತಿಯಾಗಿ ಮುಂದೆ ಲಂಕಾರಾಜ್ಯಕ್ಕೆ ನಿನ್ನನ್ನು ಅಭಿಷಿಕ್ತನನ್ನಾಗಿ ಮಾಡುವೆನು ಎಂದು ಹೇಳಿದಾಗ ವಿಭೀಷಣನ ಮುಖಭಾವವು ಹೇಗಿತ್ತೋ, ನಿರ್ಲಿಪ್ತನಾಗಿಯೂ ಇದ್ದಿರಬಹುದು. ಆದರೆ ಸೂಕ್ಷ್ಮವಾಗಿ ಗಮನಿಸುವ ಶ್ರೀರಾಮಚಂದ್ರನ ಕಣ್ಣುಗಳಿಗೆ ವಿಭೀಷಣನು ಅದನ್ನು ಸಂತೋಷವಾಗಿಯೇ ಅಂಗೀಕರಿಸಿದುದು ಗಮನಿಸದೆ ಹೋಗ ಗಮನಿಸಲಾರದೆ ಹೋಗುತ್ತದೆಯೇ? ಈ ಎರಡನ್ನು ಸ್ಪಷ್ಟಪಡಿಸಿಕೊಂಡೇ ರಾಮಚಂದ್ರನು ಮುಂದಿನ ಕಾರ್ಯಕ್ಕೆ ಅಣಿಯಾಗುತ್ತಿರುವನು. ಎಂತಹ ಅಸಾಧ್ಯ ಕಾರ್ಯವನ್ನಾದರೂ ಅನಾಯಾಸವಾಗಿ ಸಾಧಿಸಬಲ್ಲ ಮಹಾತ್ಮನಾದ ಆ ಶ್ರೀರಾಮನು ಹೀಗೆ ಪ್ರತಿಜ್ಞಾಪೂರ್ವಕವಾಗಿ ಹೇಳಿದ ಮಾತನ್ನು ಕೇಳಿ ಶರಣಾಗತ ಧ್ವನಿಷ್ಠನಾದ ವಿಭೀಷಣನು ಆತನಿಗೆ ತಲೆಬಗ್ಗಿ ನಮಸ್ಕರಿಸಿ, ಎಲೈ ಮಹಾತ್ಮನೇ, ಈ ನಿನ್ನ ರಾಕ್ಷಸ ವಧ ಕಾರ್ಯದಲ್ಲಿ ನಾನು ಸಹಾಯಕನಾಗಿರುವೆನು. ನನ್ನ ಶಕ್ತ್ಯಾನುಸಾರವಾಗಿ ನಾನು ಲಂಕೆಯನ್ನು ಭಂಗಿಸುವೆನು. ನಾನು ನನ್ನಿಂದಾದ ಮಟ್ಟಿಗೆ ರಾಕ್ಷಸ ಸೈನ್ಯವನ್ನು ಪ್ರವೇಶಿಸಿ ಯುದ್ಧ ಮಾಡುವೆನು ಎಂದನು. ಹೀಗೆ ಹೇಳುತ್ತಿರುವಾಗಲೇ ರಾಮನು ಪರಮ ಸಂತೋಷದಿಂದ ಆ ವಿಭೀಷಣನನ್ನು ಆಲಿಂಗಿಸಿಕೊಂಡು ಲಕ್ಷ್ಮಣನನ್ನು ಕುರಿತು, ವತ್ಸ ಲಕ್ಷ್ಮಣ, ಈಗಲೇ ನೀನು ಹೋಗಿ ಸಮುದ್ರದಿಂದ ಪುಣ್ಯತೀರ್ಥವನ್ನು ತಂದು ಅದರಿಂದ ಪ್ರಾಜ್ಞನಾದ ಈತನಿಗೆ ಈಗಲೇ ಲಂಕಾಧಿಪತ್ಯಕ್ಕಾಗಿ ಅಭಿಷೇಕವನ್ನು ನಡೆಸಿಬಿಡು. ಈತನು ಅದನ್ನು ಕೋರದಿದ್ದರೂ ನನಗೆ ಹಾಗೆ ನಡೆಸಬೇಕೆಂದು ಇವನಲ್ಲಿ ಅನುಗ್ರಹವು ಹುಟ್ಟಿರುವುದು. ನನ್ನ ಅನುಗ್ರಹಕ್ಕೆ ತಕ್ಕ ಫಲವನ್ನು ತೋರಿಸಿ ಬಹುಮಾನಿಸತಕ್ಕ ಭಾರವು ನಿನ್ನದಲ್ಲವೇ ಎಂದನು. ರಾಮನು ಹೀಗೆಂದು ಹೇಳಿದ ಕ್ಷಣವೇ ಲಕ್ಷ್ಮಣನು ರಾಜಾಜ್ಞೆಯಂತೆ ತೀರ್ಥವನ್ನು ತಂದು ಅಲ್ಲಿದ್ದ ಸಮಸ್ತ ವಾನರ ವೀರರ ನಡುವೆ ವಿಭೀಷಣನನ್ನು ರಾಕ್ಷಸ ರಾಜ್ಯಾಧಿಪತ್ಯಕ್ಕಾಗಿ ಅಭಿಷೇಕಿಸಿದನು.
ಆ ಸಂದರ್ಭದಲ್ಲಿ ವಿಭೀಷಣನೇನೂ ವಿರೋಧಿಸಲಿಲ್ಲವಲ್ಲ, ಅದೇ ಆತನಲ್ಲಿರುವಂತಹ ಒಪ್ಪಿಗೆಯನ್ನು ತೋರಿಸುತ್ತದೆ. ಆ ಮೂಲಕ ವಿಭೀಷಣನು ಸಂಪೂರ್ಣವಾಗಿ ತನ್ನನ್ನು ತಾನು ರಾಮಕಾರ್ಯಕ್ಕೆ ಸಮರ್ಪಿಸಿಕೊಳ್ಳಲು ಅವಕಾಶವಾಗುತ್ತದೆ. ಹೀಗೆ ರಾಮನು ವಿಭೀಷಣನಲ್ಲಿ ಅಷ್ಟು ಶೀಘ್ರವಾಗಿ ಪರಮಾನುಗ್ರಹವನ್ನು ತೋರಿಸಿದುದನ್ನು ನೋಡಿ ಅಲ್ಲಿದ್ದ ಸಮಸ್ತ ವಾನರರು ಸಂತೋಷದಿಂದ ಕೂಗುತ್ತಾ ಭಲೇ ಭಲೇ ಎಂದು ಮಹಾತ್ಮನಾದ ರಾಮನನ್ನು ಕೊಂಡಾಡಿದರು. ಆಮೇಲೆ ಮತ್ತೊಮ್ಮೆ ಅವರೆಲ್ಲರೂ ಸೇರಿ ಮುಂದಿನ ಕೆಲಸವನ್ನು ಕುರಿತು ಯೋಚಿಸುವಾಗ ಸುಗ್ರೀವ ಹನುಮಂತರಿಬ್ಬರು ವಿಭೀಷಣನನ್ನು ಕುರಿತು, ಎಲೆ ರಾಕ್ಷಸೇಂದ್ರನೇ, ವರುಣದೇವನಿಗೆ ನಿತ್ಯ ನಿವಾಸವಾದ ಈ ಮಹಾ ಸಮುದ್ರವಾದರೂ ಕ್ಷೋಭ್ಯವಾಗಿ ಬೇರೊಬ್ಬರಿಗೆ ದಾಟಲ ಸಾಧ್ಯವಾಗಿರುವುದು. ನಾವೆಲ್ಲರೂ ಈ ಸಮಸ್ತ ವಾನರ ವೀರರೊಡನೆ ಇದನ್ನು ದಾಟಿ ಹೋಗಬೇಕಾದರೆ ಉಪಾಯವೇನು? ನದ ನದೀಪತಿಯಾದ ಈ ಸಮುದ್ರವನ್ನು ದಾಟುವುದಕ್ಕೆ ನಮ್ಮಲ್ಲಿ ಯಾರಿಗೂ ಯಾವುದೊಂದು ಉಪಾಯವೂ ತೋರಲಿಲ್ಲ. ಆದುದರಿಂದ ನೀನೇ ಈಗ ನಮಗೆ ತಕ್ಕ ದಾರಿಯನ್ನು ತಿಳಿಸಬೇಕು ಎಂದನು. ಇದನ್ನು ಕೇಳಿ ಧರ್ಮಜನಾದ ವಿಭೀಷಣನು ಅವರನ್ನು ಕುರಿತು, ಎಲೆ ವಾನರೋತ್ತಮರೇ, ಇದಕ್ಕೆ ಬೇರೆ ಉಪಾಯವೇನಿರುವುದು? ರಘುವಂಶಜನಾದ ಈ ಶ್ರೀರಾಮನೇ ಸಮುದ್ರ ರಾಜನಲ್ಲಿ ಮೊರೆಹೊಕ್ಕು ಪ್ರಾರ್ಥಿಸಬೇಕು. ಈ ಸಮುದ್ರದ ಉತ್ಪತ್ತಿಗೂ ಇವನಿಗೂ ಇಷ್ಟೊಂದು ಮಹಾಮಹಿಮೆಯುಂಟಾಗುವುದಕ್ಕೂ ಸಗರ ಚಕ್ರವರ್ತಿಯೇ ಕಾರಣಭೂತನು. ಆ ಸಗರನು ಈ ನಮ್ಮ ರಾಮನಿಗೆ ಕೂಟಸ್ಥನು, ಅಂದರೆ ಅದೇ ಕುಲಕ್ಕೆ ಸೇರಿದವನು. ಆದುದರಿಂದ ಈ ಸಮುದ್ರನು ಈಗಲೂ ಆ ಉಪಕಾರವನ್ನು ಮನಸ್ಸಿನಲ್ಲಿ ಇಟ್ಟಿರುವನು. ರಾಮನು ಅವನಲ್ಲಿ ಮೊರೆಹೊಕ್ಕು ಪ್ರಾರ್ಥಿಸಬೇಕಾದುದೊಂದೇ ತಡ. ಇದು ರಾಮನಿಗೆ ಅವಶ್ಯಕ ಕಾರ್ಯವೆಂದು ತಿಳಿದರೆ ಆತನು ಅದನ್ನೇ ನೆವವಾಗಿ ಮಾಡಿಕೊಂಡು ಪ್ರತ್ಯುಪಕಾರ ಮಾಡುವುದರಲ್ಲಿ ಸಂದೇಹವಿಲ್ಲ ಎಂದನು. ಇಲ್ಲಿ ಗಮನಿಸಿದರೆ ಶರಣಾಗತ ರಕ್ಷಕ ಲೋಕಶರಣ್ಯನೆಂದು ಹೊಗಳಿದಂತಹ ವಿಭೀಷಣನು ಶ್ರೀರಾಮನು ಸಮುದ್ರ ರಾಜನಲ್ಲಿ ಪ್ರಾರ್ಥಿಸಬೇಕು ಎಂದು ಹೇಳಿದುದು ಸರಿಯೇ? ಆದರೆ ತನ್ನ ಭಕ್ತರಾದವನ ತನ್ನ ಮಿತ್ರರಾದವರ ಮಾತನ್ನು ನಡೆಸಬೇಕೆಂದು ಶ್ರೀರಾಮನು ಕೂಡ ಕೂಡಲೇ ಅದಕ್ಕೆ ಅಣಿಯಾಗುತ್ತಾನೆ. ಹಾಗೆಯೇ ಪಂಚಭೂತಗಳೇ ಇರಲಿ, ಜಗತ್ತಿನ ಯಾವ ಶಕ್ತಿಯೇ ಇರಲಿ, ಅದನ್ನು ಪ್ರಾರ್ಥಿಸದ ಹೊರತು ಅದು ನಮ್ಮ ಕಾರ್ಯವನ್ನು ನಡೆಸುವುದಿಲ್ಲ ಎಂಬುದನ್ನು ಲೋಕಕ್ಕೆ ತೋರಿಸಬೇಕೆಂಬುದು ಶ್ರೀರಾಮನ ಉದ್ದೇಶವಾಗಿರುತ್ತದೆ. ರಾಕ್ಷಸನಾದುದರಿಂದ ಸಮುದ್ರ ಸಂಚಾರದಲ್ಲಿ ಬಳಕೆಯುಳ್ಳವನಾಗಿಯೂ ಪಂಡಿತನಾದುದರಿಂದ ಕಾಲೋಚಿತ ಬುದ್ಧಿಯುಳ್ಳವನಾಗಿಯೂ ಇರುವ ವಿಭೀಷಣನು ಹೇಳಿದ ಈ ಮಾತನ್ನು ಕೇಳಿದೊಡನೆ ಸುಗ್ರೀವನು ರಾಮಲಕ್ಷ್ಮಣರಿದ್ದ ಕಡೆಗೆ ಬಂದು ವಿಭೀಷಣನು ಹೇಳಿದ ಶುಭವಾಕ್ಯವನ್ನು ತಿಳಿಸಿದನು.
ರಾಮನು ಸಹಜವಾಗಿಯೇ ಧರ್ಮಶೀಲನಾದುದರಿಂದ ಆತನಿಗೂ ಧರ್ಮಹೇತುವಾದ ಆ ಉಪಾಸನವೇ ಕಾಲೋಚಿತವೆಂದು ಬುದ್ಧಿಗೆ ತೋರಿತು. ಮಹಾ ತೇಜಸ್ವಿಯಾದ ರಾಮನು ತನಗೆ ತೋರಿದ ಕಾರ್ಯವನ್ನು ತನ್ನಿಷ್ಟಂತೆ ನಡೆಸುವುದಕ್ಕೆ ಸಮರ್ಥನಾಗಿದ್ದರು ಲೋಕ ನೀತಿಯನ್ನು ಅನುಸರಿಸಿ ಲಕ್ಷ್ಮಣ ಸುಗ್ರೀವರಲ್ಲಿ ಗೌರವವನ್ನು ತೋರಿಸುವುದಕ್ಕಾಗಿ ಅವರಿಬ್ಬರನ್ನು ನೋಡಿ ಮಂದಹಾಸಪೂರ್ವಕವಾಗಿ, ವತ್ಸ ಲಕ್ಷ್ಮಣ, ವಿಭೀಷಣನು ಹೇಳಿದ ಆಲೋಚನೆಯೇ ನನಗೂ ಬಹಳ ಸಮ್ಮತವಾಗಿರುವುದು. ಆದರೆ ಈ ವಿಷಯದಲ್ಲಿ ನಿಮ್ಮಿಬ್ಬರ ಅಭಿಪ್ರಾಯವನ್ನು ನಾನು ಕೇಳಿ ತಿಳಿಯಬೇಕಾಗಿರುವುದು. ಈ ಸುಗ್ರೀವನು ಕಾರ್ಯ ಕಾರ್ಯಗಳನ್ನು ಚೆನ್ನಾಗಿ ಬಲ್ಲವನು, ಮಂತ್ರಾಲೋಚನೆಯಲ್ಲಿ ಸಮರ್ಥನು. ಆದುದರಿಂದ ನೀವಿಬ್ಬರೂ ಈ ವಿಷಯವನ್ನು ಚೆನ್ನಾಗಿ ಪರ್ಯಾಲೋಚಿಸಿ ನಿಮಗೆ ಯಾವುದು ಇಷ್ಟವೆಂಬುದನ್ನು ನಿರ್ಧರಿಸಿ ತಿಳಿಸಬೇಕು ಎಂದನು. ಈ ಮಾತನ್ನು ಕೇಳಿ ಲಕ್ಷ್ಮಣ ಸುಗ್ರೀವರಿಬ್ಬರೂ ರಾಮನನ್ನು ಕುರಿತು ಉಪಚಾರಪೂರ್ವಕವಾಗಿ, ಎಲೆ ಪುರುಷೋತ್ತಮನೇ, ನಾವು ಸಮುದ್ರವನ್ನು ದಾಟುವುದಕ್ಕೆ ದಾರಿ ತೋರದೆ ಚಿಂತಿಸುತ್ತಿರುವ ಕಾಲದಲ್ಲಿ ಈ ವಿಭೀಷಣನು ಎಷ್ಟು ಸುಲಭೋಪಾಯವನ್ನು ನಮಗೆ ಹೇಳಿರುವಾಗ ನಾವು ಒಪ್ಪಲಾರೆವೆ. ಭಯಂಕರವಾದ ಈ ಮಹಾಸಾಗರದಲ್ಲಿ ಸೇತುವನ್ನು ಕಟ್ಟಿದ ಹೊರತು ಇಂದ್ರನೊಡಗೂಡಿದ ದೇವಾಸುರರಿಗಾದರೂ ಲಂಕೆಯನ್ನು ಸಾಧಿಸುವುದು ಶಕ್ಯವಲ್ಲ. ಆದುದರಿಂದ ಮಂತ್ರಾಲೋಚನೆಯಲ್ಲಿ ಸಮರ್ಥನಾದ ಈ ವಿಭೀಷಣನು ಹೇಳಿದುದು ಯಥಾರ್ಥವು. ಅವನ ಮಾತಿನಂತೆಯೇ ನಡೆಸಬೇಕು. ಇನ್ನು ಕಾಲವನ್ನು ಕಳೆದುದು ಸಾಕು. ನಾವು ನಮ್ಮ ಸೇನೆಯೊಡನೆ ರಾವಣ ಪಾಲಿತವಾದ ಲಂಕೆಗೆ ಹೋಗಿ ಸೇರುವಂತೆ ಈ ಸಮುದ್ರವನ್ನು ಪ್ರಾರ್ಥಿಸು ಎಂದರು. ಈ ಮಾತನ್ನು ಕೇಳಿ ರಾಮನು ಆಗಲೇ ಸಮುದ್ರ ತೀರದಲ್ಲಿ ದರ್ಭಾಸ್ತರಣವನ್ನು ಹಾಸಿ ವೇದಿಕೆಯಲ್ಲಿರುವ ಅಗ್ನಿಯಂತೆ ಅದರ ಮೇಲೆ ಶಯನಿಸಿದನು. ಇಲ್ಲಿಗೆ ಹತ್ತೊಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.